ಎಲ್ರಿಗೂ ನಮಸ್ತೆ. ನಾನು SUNDRESH KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ, ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ತರಗತಿಗೆ ಜಾಯಿನ್ ಆಗ್ಬೋದು ಅಥವಾ ರೆಕಾರ್ಡ್ ಕ್ಲಾಸ್ ಕೇಳಿ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಬಗ್ಗೆ ತಿಳ್ಕೋಬಹುದು. ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. KSET 2025ರ ಪ್ರಶ್ನೆ ಪತ್ರಿಕೆ, ಇದರಲ್ಲಿ ಸುಮಾರು 30 ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೆ. ಆ ಪ್ರಶ್ನೆಗಳು ಯಾವುದು ಅಂದರೆ ಕೇವಲ ಸಾಮಾನ್ಯ ಕನ್ನಡಕ್ಕೆ ಹೆಚ್ಚು ಉಪಯುಕ್ತ ಆಗುವಂಥವು. ಇನ್ನು ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇವಲ ಕೀ ಉತ್ತರಗಳನ್ನ ಗುರ್ತಾಕಿ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡಿಲ್ಲ. ಲಾಸ್ಟ್ ಕ್ಲಾಸಲ್ಲಿ 30ನೇ ಪ್ರಶ್ನೆವರೆಗೆ ನೋಡಿದ್ದು. ಈ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡೋದಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಮಾಹಿತಿ. ಸ್ಪರ್ಧಾತ್ಮಕ ಪರೀಕ್ಷೆ ನಡೀತಾವೆ. ಅಧಿಕೃತವಾದಂಥ ನೇಮಕಾತಿ ಪ್ರಾಧಿಕಾರಗಳು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡ್ತವೆ. ಅನಂತರ ಅಂತಿಮ ಕೀ ಉತ್ತರಗಳು ಅಥವಾ ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟ ಮಾಡ್ತಾರೆ. ನೀವು ತಾತ್ಕಾಲಿಕ ಕೀ ಉತ್ತರಗಳನ್ನು ಗುರ್ತಾಕೊಳ್ಳೋದ್ರ ಜೊತೆಗೆ ಅಂತಿಮ ಕೀ ಉತ್ತರಗಳು ಅಥವಾ ಪರಿಷ್ಕೃತ ಕೀ ಉತ್ತರಗಳನ್ನು ಗುರ್ತಾಕೊಳ್ಳಿ. ಆ ಪ್ರಶ್ನೆಗಳು ಮುಂದೆ ನಿಮಗೆ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಾಗ ಉಪಯುಕ್ತ ಆಗುತ್ತೆ. ಎರಡನೇದು, ಸಾಮಾನ್ಯ ಕನ್ನಡದಲ್ಲಂತೂ ಉತ್ತರವನ್ನು ಯಾವ ರೀತಿ ಕನ್ಸಿಡರ್ ಮಾಡಿರುತ್ತಾರೆ ಅನ್ನುವಂಥ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಪರಿಷ್ಕೃತ ಕೀ ಉತ್ತರಗಳನ್ನ ನೋಡಲೇಬೇಕು. ಇತ್ತೀಚೆಗೆ KPSC ನಡೆಸಿದಂಥ ಪ್ರಶ್ನೆ ಪತ್ರಿಕೆ ಕೋಡ್ 661 2025ರಲ್ಲೇ ನಡೆದಂಥ ಪರೀಕ್ಷೆ. ಹಾಗೆ 667 ಇತ್ತೀಚೆಗೆ ನಡೆದಂಥ ಪ್ರಶ್ನೆ ಪತ್ರಿಕೆ ಪರೀಕ್ಷೆ. ಇವೆರಡಕ್ಕೂ ಪರೀಕ್ಷಿತ ಕೀ ಉತ್ತರಗಳನ್ನ ಡಿಸ್ಕಷನ್ ಮಾಡಿಕೊಂಡು ಕ್ಲಾಸಿಗೆ ಜಾಯಿನ್ ಆಗೋಣಂತೆ. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ, ವಿಡಿಯೋ, PPT ಎಲ್ಲ ತಾಂತ್ರಿಕವಾಗಿ ಸರಿ ಇದೆ ಅಂದರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ನಮಸ್ತೆ ಎಲ್ರಿಗೂ, ನಮಸ್ತೆ. 667 ಇದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೀ ಉತ್ತರಗಳು ಬದಲಾವಣೆ ಆಗಿಲ್ಲ. ನೀವು ನೋಟ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ ಇರುತ್ತೆ. 667 ಕ್ವಶನ್ ಪೇಪರ್ ಕೋಡು. ಈ 667ರಲ್ಲಿ ಯಾವ್ದಾದ್ರು ಡೌಟ್ ಇದ್ದು KPSC ಸರಿಯಾಗಿ ಕೀ ಉತ್ತರ ಬಿಟ್ಟಿಲ್ಲ ಅಂತ ನೀವೇನಾರು ಅಂದ್ಕೊಂಡಿದ್ರೆ ಒಂದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. 667ಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಕೀ ಉತ್ತರಗಳು ಬದಲಾವಣೆ ಇಲ್ಲ. ನಾನಿಲ್ಲಿ ಬರೀತೀನಿ, ಬರ್ಕೊಳ್ಳಿ. 667 ಸಾಮಾನ್ಯ ಕನ್ನಡ ಕೀ ಉತ್ತರಗಳು, ಕೀ ಉತ್ತರಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದರೆ ತಾತ್ಕಾಲಿಕ ಕೀ ಉತ್ತರಗಳಲ್ಲಿ ಅವು ತಾತ್ಕಾಲಿಕ ಕೀ ಉತ್ತರಗಳನ್ನ ಏನು ಬಿಟ್ಟಿದ್ರೋ ಅವೇ ಅಂತಿಮ. ಇದೊಂದು ನೋಟ್ ಮಾಡ್ಕೊಳ್ಳಿ. ನಂತರ ನಿಮಗೆ 661 ಕ್ವಶನ್ ಪೇಪರ್, ಇದು KPSC ನಡೆಸಿದಂಥ ಪ್ರಶ್ನೆ ಪತ್ರಿಕೆ, 2025ರಲ್ಲೇ ಪರೀಕ್ಷೆ ನಡೆದಿತ್ತು. ಇದರಲ್ಲಿ ಒಂದು ಕೀ ಆನ್ಸರ್ನ ಬದಲಾವಣೆ ಮಾಡಿದ್ದಾರೆ. ಅದು ಯಾವುದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದೆ. ಆವಾಗ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಡೌಟ್ ಇತ್ತು. ಕ್ವಶನ್ 22ನೇ ಕ್ವಶನ್, ಸಮನಾದ ಮಾತ್ರಾಗಣಗಳುಳ್ಳ ಬಹುಪಾದಗಳಿಂದ ಕೂಡಿದ ಪದ್ಯ ಭಾಗಕ್ಕೆ ಡ್ಯಾಶ್ ಎಂದು ಹೆಸರು ಅಂತ. ಪಾದ ಅಂದರೆ ಸಾಲು.
ಇದಕ್ಕೆ ರಿವೈಸ್ಡ್ ಕೀ ಆನ್ಸರ್ಲಿ ಚೇಂಜ್ ಮಾಡಿದ್ದಾರೆ. 61, 22ನೇ ಪ್ರಶ್ನೆ ಅಂದರೆ ಇದು ಪಿ ಶ್ರೇಣಿ. ನನ್ನ ಕ್ವಶನ್ ಪೇಪರ್, ನಾನು ತಗೊಂಡಿರೋ ಕ್ವಶನ್ ಪೇಪರು ಪಿ ಶ್ರೇಣಿ. ಇದರಲ್ಲಿ ಮೊದಲು ಪ್ರಕಟ ಮಾಡಿದಂಥ ಉತ್ತರ 2, ನಂತರ ಅಂದರೆ ಪರಿಷ್ಕೃತ ಉತ್ತರಲ್ಲಿ 2 ಅಥವಾ 3 ಅಥವಾ 4, 2 ಮತ್ತು 3 ಮತ್ತು 4 ಅಲ್ಲ, 2 ಅಥವಾ 3 ಅಥವಾ 4, ಮತ್ತು ಅಂದರೆ 3 ಸರಿ ಅಂತ ಆಗ್ಬಿಡ್ತವೆ. ಅಂದರೆ 3 ಸರಿ ಉತ್ತರ. ಆದರೆ OMR ಶೀಟಲ್ಲಿ 3 ಉತ್ತರ ಗುರ್ತಾಕಿದ್ರೆ ತಪ್ಪಾಗುತ್ತಲ್ಲ, ಹಾಗಾಗಿ ಅಥವಾ ಅಂತ ಹೇಳ್ಬಿಟ್ಟು ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಇಲ್ಲಿ ಬರಿತೀನಿ, ಬರ್ಕೊಳ್ಳಿ ನೀವು. First key answer 2, revised key answer 2 ಅಥವಾ 3 ಅಥವಾ 4. ಏಳೆ ಇದೆಯಲ್ಲ, ಇದು ಅಂಶ ಅಥವಾ ಅಂಶಗಣ. ರಗಳೆ ಮಾತ್ರಾಗಣ, ಉತ್ಸಾಹ ರಗಳೆ ಮಾತ್ರಾಗಣ, ಮಂದಾನಿಲ ರಗಳೆ ಮಾತ್ರಾಗಣ. ರಗಳೆನೇ ಮಾತ್ರಾಗಣ ಆದಮೇಲೆ ಉತ್ಸಾಹ ಮಂದಾನಿಲ ಇನ್ನೊಂದು ಬಗೆ ಲಲಿತಾ ರಗಳೆ, ಇವು ಮಾತ್ರಾಗಣನೆ. ಬಹುಪಾದಗಳು ಅಂದರೆ ಸಾಲುಗಳ ಸಂಖ್ಯೆಗೆ ಮಿತಿ ಇಲ್ಲ, ಎಷ್ಟು ಬೇಕಾದರೂ ಸಾಲಿರ್ಬೋದು. ಈಗ ಕಂದ ಪದ್ಯದಲ್ಲಿ 4, ಸಾಂಗತ್ಯದಲ್ಲಿ 4, ವೃತ್ತದಲ್ಲಿ 4, ತ್ರಿಪದಿಯಲ್ಲಿ 3, ಏಳೆಯಲ್ಲಿ 2 ಸಾಲು, ಅಥವಾ ಬೇರೆ ಯಾವ್ದಾದ್ರು ಪದ್ಯ ತಗೊಂಡ್ರೆ ನೀವು ಷಟ್ಪದಿನಲ್ಲಿ 6 ಸಾಲು, ಈ ರೀತಿ ಮಿತಿ ಇರುತ್ತೆ. ಆದರೆ ರಗಳೆನಲ್ಲಿ ಸಾಲುಗಳ ಮಿತಿ ಇಲ್ಲ, ಸಾಲುಗಳ ಮಿತಿ ಇಲ್ಲ, ಮಿತಿ ಇಲ್ಲ. ಇವಕ್ಕೆ ಏನಂತ ಕರೀತಾರೆ ಅಂತ ಅಲ್ಲಿ ಆಪ್ಷನ್ ಕೊಡ್ಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಮಾಡಿದ್ದಾರೆ. ಇದಕ್ಕೆ ಸರಿ ಉತ್ತರ ರಗಳೆ, ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಮೂರು ಸರಿ ಇದೆ. ನಮಸ್ತೆ ಎಲ್ರಿಗೂ ನಮಸ್ತೆ. ಅಂದರೆ ಈ ರೀತಿ ನೀವು ಪರಿಷ್ಕೃತ ಕೀ ಉತ್ತರಗಳನ್ನ ಗುರ್ತಾಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದರಲ್ಲಿ ನಿಮಗೆ ಇನ್ನೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಗೆ ಹೊರಡೋಣ. 31ನೇ ಪ್ರಶ್ನೆ, ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ವಚನ ಅಥವಾ ಕೀರ್ತನೆ, 12ನೇ ಶತಮಾನದ ವಚನಗಳು, 16ನೇ ಶತಮಾನದ ಕೀರ್ತನೆಗಳು, ಇವುಗಳಲ್ಲಿ ಒಂದು ಸಾಲನ್ನು ಕೊಟ್ಟು ಅದು ಯಾರ್ದು ಅಂತ ಕೇಳ್ತಾರೆ. ಅವನ್ನ ನೀವು ಚೆನ್ನಾಗಿ ಓದ್ಕೊಳ್ಳಿ. ಇಲ್ಲೊಂದು ವಚನ ಕೊಟ್ಟಿದ್ದಾರೆ, ಅವರೇ ಮೆನ್ಷನ್ ಮಾಡಿದ್ದಾರೆ ವಚನದ ಸಾಲು ಅಂತ. ಊರದ ಚೇಳಿನ ಏರದ ಬೇನೆಯಲ್ಲಿ ಮೂರು ಲೋಕವೆಲ್ಲ ನರಳಿತ್ತು. ಅಕ್ಕಮಹಾದೇವಿ, ಚನ್ನಬಸವಣ್ಣ, ಅಲ್ಲಮಪ್ರಭು, ಮುಕ್ತಾಯಕ್ಕ. ಎಲ್ಲರೂ ಆನ್ಸರ್ ಮಾಡಿ.
ಇದು ನಾನು ತಗೊಂಡಿರೋದು ಡಿ ಸೀರೀಸು. ಡಿ ಸೀರೀಸ್ ಅಂದರೆ 31ನೇ ಪ್ರಶ್ನೆ, ಉತ್ತರ 2, ಅಲ್ಲಮ ಪ್ರಭುವಿನ ವಚನ. ಅಲ್ಲಮ ಪ್ರಭುವಿನ ವಚನಗಳನ್ನ ಸ್ವಲ್ಪ ಗುರುತಿಸ್ಬೋದು. ಬೆಡಗಿನ ವಚನಗಳು ಅವ್ರದ್ದು, ಎಲ್ಲವೂ ಅಲ್ಲ, ಅದರಲ್ಲಿ ಕೆಲವು ಅಂದರೆ ಪ್ರತಿಮಾತ್ಮಕವಾಗಿ ಸಂಕೇತಾತ್ಮಕವಾಗಿ ಇರ್ತಕ್ಕಂಥವು ಸ್ವಲ್ಪ ಬೆಡಗಿನ ವಚನಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಸಾರಿ, 1 ಸೆಕೆಂಡ್ ಪ್ಲೀಸ್. 31, 32ನೇದು ನಾನು ಸ್ವಲ್ಪ ಯಾವ ಚರ್ಚೆ ತಗೊಳಲ್ಲ, ಅವೆಲ್ಲ ಸಾಮಾನ್ಯ ಕನ್ನಡಕ್ಕೆ ಅಷ್ಟು ಮುಖ್ಯ ಆಗಲ್ಲ ಅಂತ ನೀವು ಭಾವಿಸ್ಕೋಬೇಕು. 32 1 ಏನಾದರೂ ಕೆಸೆಟ್, ಸಾರಿ 32 1 ಕೆಸೆಟ್ಟು ನೆಟ್ಗೆ ಬೇಕಾಗುತ್ತೆ ಅಂತ ನಾನಿಲ್ಲಿ ಗುರ್ತಾಗ್ತಾ ಇದ್ದೀನಿ ಅಷ್ಟೇ. ಮತ್ತೆ 33 3, 33 3 ಚೋರ ನಿಂದಿಸಿ ಶಶಿಯ ಬೈದಡೆ, ಇದು ಯಾರ ಸಾಲು ಅಂತ ಹೇಳ್ಬಿಟ್ಟು ಸಾಮಾನ್ಯ ಕನ್ನಡದಲ್ಲಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆದರೆ ಕೆಸೆಟ್ಟು ನೆಟ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಕಠಿಣವಾದಂತ ಕೊಡ್ತಾರೆ. ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಕೊಡೋದಾದ್ರೆ, ಅಂದರೆ FDA, SDA, Group C ಈ ಥರ ಪರೀಕ್ಷೆಗಳಿಗೆ ಕೊಡೋದಾದ್ರೆ ತುಂಬ ಪ್ರಸಿದ್ಧವಾದಂಥವನ್ನ ಕೊಡ್ತಾರೆ. ಆದರೂ ಇದನ್ನೊಂದ್ಸರಿ ನೋಡ್ಕೊಳ್ಳಿ. ಚೋರ ನಿಂದಿಸಿ ಶಶಿಯ ಬೈದಡೆ, ಇಷ್ಟೇ ಸಾಕು, ಪ್ರಾರಂಭದ ಕಲ್ತ್ಕೊಂಡ್ರೆ ಸಾಕು. ಇದು ಕುಮಾರವ್ಯಾಸಂದು, ಅಂದರೆ ಕರ್ನಾಟ ಭಾರತ ಕಥಾಮಂಜರಿ. ಕುಮಾರವ್ಯಾಸನ ಕೃತಿ ಕರ್ನಾಟ ಭಾರತ ಕಥಾಮಂಜರಿ, ಭಾಮಿನಿ ಷಟ್ಪದಿನಲ್ಲಿ ಇರುವಂಥದ್ದು. ಭಾಮಿನಿ ಷಟ್ಪದಿ ನೋಟ್ ಮಾಡ್ಕೊಳ್ಳಿ. ನಾನು ಏನೇನು ಸಾಮಾನ್ಯ ಕನ್ನಡಕ್ಕೆ ಮುಖ್ಯ ಅಂತ ಹೇಳ್ತೀನಿ ಅವ್ನು ನೋಟ್ ಮಾಡ್ಕೊಳ್ಳಿ. ಯಾರಾದರೂ ಕೆಸೆಟ್ಟು, ನೆಟ್ಟು ಮತ್ತು ಟೀಚರ್ ನೇಮಕಾತಿ ಈ ಥರ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ರೆ ಎಲ್ಲವನ್ನು ಓದ್ಕೊಳ್ಳಿ. ಚಾಮರಸನ ಕೃತಿ ಪ್ರಭುಲಿಂಗ ಲೀಲೆ, ಪ್ರಭುಲಿಂಗ ಲೀಲೆ, ಚಾಮರಸನ ಕೃತಿ ಪ್ರಭುಲಿಂಗ ಲೀಲೆ, ಭಾಮಿನಿ ಷಟ್ಪದಿ.
ಪ್ರಶ್ನೆ 34ನೇದು, ಹಳಗನ್ನಡ ಮತ್ತು ನಡುಗನ್ನಡ ಕೃತಿಗಳ ಪ್ರಕಾರ ಅಂದರೆ ಯಾವ ಛಂದಸ್ಸಿನಲ್ಲಿ ಅವು ರಚನೆ ಆಗಿದ್ದಾವೆ ಅಂತ. ಇಲ್ಲಿ ಅವರು 4 ಕೃತಿ ಕೊಟ್ಟಿದ್ದಾರೆ. ತೊರವೆ ರಾಮಾಯಣ, ಶಿವತತ್ವ ಚಿಂತಾಮಣಿ, ಹರಿಭಕ್ತಿ ಸಾರ, ಜೈಮಿನಿ ಭಾರತ. ಜೈಮಿನಿ ಭಾರತ ವಾರ್ಧಕ ಷಟ್ಪದಿ. ಒಂದು ಈಸಿಯಾಗಿ ಗೊತ್ತಾದರೆ ಡಿ ಉತ್ತರ ಆಗಲ್ಲ. ಡಿ ಉತ್ತರ ಆಗಲ್ಲ ಅಂದರೆ ಎರಡು ಆಪ್ಷನ್ಗಳನ್ನ ಬಿಡ್ಬೋದು. ನಿಮಗೆ ನಕಾರಾತ್ಮಕ ಅಂಕಗಳಿದ್ದಾಗ ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೊಳ್ಳಿ, ಅಥವಾ ನಕಾರಾತ್ಮಕ ಅಂಕಗಳಿಲ್ಲ ಅಂದ್ರೂ ರಿಮೂವ್ ಮಾಡ್ಕೊಳ್ಳಿ. ನಕಾರಾತ್ಮಕ ಅಂಕಗಳಿದ್ದಾಗಂತೂ ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈಗ ಎರಡು ಉತ್ತರ ಅಲ್ಲ ಅಂತ ಗೊತ್ತಾದರೆ ಇನ್ನೆರಡು ಉಳ್ಕೊಳ್ತಾವಲ್ಲ, ಅವರಲ್ಲಿ ನೀವು ಯಾವ ಪ್ರಶ್ನೆ ಬಿಟ್ಟು ಬರಬೇಡಿ, ನಕಾರಾತ್ಮಕ ಅಂಕ ಇದೆ ಅಂತ ಆನ್ಸರ್ ಮಾಡಿ, ಸರಿಯಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಇನ್ನೊಂದು ಹರಿಭಕ್ತ ಸಾರ, ಇದು ಸಾರಿ ಶಿವತತ್ವ ಚಿಂತಾಮಣಿ ಲಕ್ಕಣ ದಂಡೇಶಂದು, ಇದು ವಾರ್ಧಕ ಷಟ್ಪದಿ. ಇಲ್ಲಿ ಬಿನೂ ಉತ್ತರ ಆಗಲ್ಲ ಅಂದರೆ ಇದು ಉತ್ತರ ಆಗಲ್ಲ. ಎ ಮತ್ತು ಸಿ, ತೊರವೆ ರಾಮಾಯಣ, ತೊರವೆ ನರಹರಿ, ತೊರವೆಯ ನರಹರಿ ಕವಿ. ಹರಿಭಕ್ತಿ ಸಾರ ಕನಕದಾಸರದು, ಸಾರಿ ಭಾಮಿನಿ ಷಟ್ಪದಿ ಕನಕದಾಸರದು. ತೊರವೆ ರಾಮಾಯಣ ಭಾಮಿನಿ ಷಟ್ಪದಿ 34, ಆಪ್ಷನ್ 3. ತೊರವೆ ನರಹರಿ ಬರೆದಿರ್ತಕ್ಕಂಥದ್ದು ತೊರವೆ ರಾಮಾಯಣ. ಹರಿಭಕ್ತಿ ಸಾರ ಕನಕದಾಸರದು. ನೆಕ್ಸ್ಟ್ 35ನೇ ಪ್ರಶ್ನೆ. ನಿಮಗೆ ಇತ್ತೀಚೆಗೆ ಸಾಮಾನ್ಯ ಕನ್ನಡದಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಅಥವಾ ಎರಡು ಪ್ರಶ್ನೆಗಳಲ್ಲಿ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಆ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಈ ಪಾತ್ರಗಳು, ಕೃತಿ ಒಳಗಿನ ಪಾತ್ರಗಳನ್ನ ಕೇಳ್ತಾ ಇದ್ದಾರೆ. ಈಗ ಉದಾಹರಣೆಗೆ ಗೋರಕ್ಷ ಪ್ರಸಂಗ ಎಲ್ಲಿ ಬರುತ್ತೆ, ಶ್ರೀಪಾಲನ ಪ್ರಸಂಗ ಎಲ್ಲಿ ಬರುತ್ತೆ, ಆದಯ್ಯನ ಪ್ರಸಂಗ ಎಲ್ಲಿ ಬರುತ್ತೆ, ಬಾಣಾಸುರನ ಪ್ರಸಂಗ ಎಲ್ಲಿ ಕಂಡು ಬರುತ್ತೆ ಅಂತ. ಪ್ರಶ್ನೆಗಳ ಮಾದರಿ ಇಷ್ಟು ಕಠಿಣ ಇಲ್ಲದೆ ಇರ್ಬೋದು ಸಾಮಾನ್ಯ ಕನ್ನಡದಲ್ಲಿ, ಆದರೆ ನೇರವಾದಂಥ ಪ್ರಶ್ನೆಗಳನ್ನ ಕೇಳ್ತಾರೆ. 35 ಆಪ್ಷನ್ 1, ಅಂದರೆ ಎ ಮತ್ತು ಡಿ ಸರಿಯಾಗಿದ್ದಾವೆ.
ಈಗ ಚಾಮರಸನ ಪ್ರಭುಲಿಂಗ ಲೀಲೆಯಲ್ಲಿ ಬರುವಂಥದ್ದು ಗೋರಕ್ಷ ಪ್ರಸಂಗ. ಕನಕದಾಸರ ಮೋಹನ ತರಂಗಿಣಿ ಬರುವಂಥದ್ದು ಬಾಣಾಸುರ. ವೀರೇಶ ಚರಿತೆ ರಾಘವಾಂಕಂದು ಉದ್ದಂಡ ಷಟ್ಪದಿಯಲ್ಲಿ ಇರುವಂಥದ್ದು. ಭರತೇಶ ವೈಭವ ರತ್ನಾಕರ ವರ್ಣಿದು ಸಾಂಗತ್ಯದಲ್ಲಿ ಇರುವಂಥದ್ದು. ಪ್ರಭುಲಿಂಗ ಲೀಲೆ ಚಾಮರಸ ಭಾಮಿನಿ ಷಟ್ಪದಿ. ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 36, ಇವುಗಳಲ್ಲಿ ಕವಿ ಮತ್ತು ಆಶ್ರಯದಾತರ, ಕವಿ ಮತ್ತು ಆಶ್ರಯದಾತ ಅರಸ ಹೊಂದಾಣಿಕೆ ಆಗಿರುವ ಜೋಡಿಗಳು. ಪ್ರಶ್ನೆಗಳನ್ನು ಸರಿಯಾಗಿ ಗ್ರಹಿಸಬೇಕು. ಸರಿಯಾಗಿ ಹೊಂದಾಣಿಕೆ ಆಗಿರುವ ಜೋಡಿಗಳು: ಲಕ್ಕಣ ದಂಡೇಶ, ಇಮ್ಮಡಿ ಪ್ರೌಢದೇವರಾಯ, ಮೂರನೆಯ ಮಂಗರಸ, ಸಾಳುವ ನರಸಿಂಹ, ಸಿಂಗರಾರ್ಯ ಚಿಕ್ಕದೇವರಾಜ ಒಡೆಯರ್, ನಂಜುಂಡ, ನಂಜುಂಡ ಕವಿ ಅಥವಾ ನಂಜುಂಡ, ವೀರಸೋಮೇಶ್ವರ ಅಂತ. ಇಲ್ಲಿ ಒಂದು ಗೊತ್ತಾಗುತ್ತೆ, ಸಿಂಗರಾರ್ಯ ಅಂದರೆ ನಾನು ಹೇಳ್ತಾ ಇರೋದು ತುಂಬ ಸರಳವಾಗಿ ಗೊತ್ತಾಗುವಂಥದ್ದು. ಚಿಕ್ಕದೇವರಾಜ ಒಡೆಯರ್ ಇದು ಗೊತ್ತಾಗುತ್ತೆ. ಸಿ ಉತ್ತರ ಬರಲೇಬೇಕು ಅಂದರೆ 1 ಆಗಲ್ಲ ಮತ್ತು 2 ಆಗಲ್ಲ. ಅಂದರೆ ಆಪ್ಷನ್ಗಳನ್ನ ಯಾವ ಥರ ರಿಮೂವ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮಗೆ ಈಗ ಲಕ್ಕಣ ದಂಡೇಶನ ಕಾಲ ಗೊತ್ತಾದರೆ ಅಥವಾ ಕಾಲ ಗೊತ್ತಾದರೆ ರಾಜರು ಯಾವ ರಾಜಮನೆತನಕ್ಕೆ ಸೇರಿದವರು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮಗೆ ಅಲ್ಲೂ ಉತ್ತರಗಳು ತಿಳಿತವೆ. 36 4 ಅಂದರೆ ಎ ಮತ್ತು ಸಿ ಸರಿ. ಲಕ್ಕಣ ದಂಡೇಶ ಇಮ್ಮಡಿ ಪ್ರೌಢದೇವರಾಯ ಅಂದರೆ ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ ಇದ್ದಂಥವನು. 1 ಮತ್ತು 3 ಸರಿ ಆಗ್ತವೆ.
ಈ ರೀತಿ ಓಲ್ಡ್ ಪ್ರಶ್ನೆ ಪತ್ರಿಕೆಗಳನ್ನ ನೀವು ವಿಶ್ಲೇಷಣೆಗೆ ಒಳಪಡಿಸ್ಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಏನಾದರೂ ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ನಿಮಗೆ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾಳೆ ನಾನು ಕ್ಲಾಸ್ನ ತಗೊಳ್ತೀನಿ. ನಿಮಗೆ ಕ್ಲಾಸ್ ಟೈಮಿಂಗ್ಸ್ ಬಗ್ಗೆ ಬೇಕು ಅಂದರೆ ನಾನು ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ ಕಾಮೆಂಟ್ಸ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ನೀವು ಅದ್ರ ಮೂಲಕ ಜಾಯಿನ್ ಆದರೆ ನಾನು ಅಲ್ಲಿ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಕ್ಲಾಸ್ ಉಪಯುಕ್ತ ಆಗುತ್ತೆ ಅನ್ನೋದಾದರೆ ನೀವು ಶೇರ್ ಮಾಡಿ, ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಯಾರಾದರೂ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಬೇಕು ಅಂದರೆ ಅವರಿಗೆ ತಿಳಿಸಿ. ಸುಮಾರು 15 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಮತ್ತು ಸಂದರ್ಶನ, KAS ಸಂದರ್ಶನಕ್ಕೂ ಹಾಜರಾಗಿದ್ದೀನಿ. ಇಷ್ಟು ಇವತ್ತಿನ ತರಗತಿ. ಲೈವ್ ಬಂದಂಥ ಎಲ್ರಿಗೂ ಮತ್ತು ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.